ದಿನಕ್ಕೊಂದು ಕತೆ ನಿಮ್ಮ ಜೊತೆ. ಇಂದಿನ ಕತೆ ಮೂರು ಶಿಕ್ಷಾ ಕತೆ. ಒಬ್ಬ ಜಿಪುಣ ಸಾಹುಕಾರ ಕಳ್ಳತನ ಮಾಡಿ ಸಿಕ್ಕಿ ಹಾಕಿಕೊಂಡಿರುತ್ತಾನೆ. ಆಗ ಅಲ್ಲಿರುವಂತಹ ನ್ಯಾಯಾಧೀಶನು ಆತನಿಗೆ, ನಿನಗೆ ನಾನು ಮೂರು ಶಿಕ್ಷೆಗಳನ್ನ ಕೊಡುತ್ತೇನೆ. ಒಂದು, ನಿನ್ನ ತಪ್ಪಿಗೆ ನೀನು ಬೆಳ್ಳಿ ನಾಣ್ಯವನ್ನ ಕೊಡಬೇಕು, ಅಥವಾ 100 ಚಡಿ ಏಟು ತಿನ್ನಬೇಕು, ಅಥವಾ 100 ಈರುಳ್ಳಿಯನ್ನ ತಿನ್ನಬೇಕು ಅಂತ ಜಿಪುಣನಿಗೆ ಹೇಳುತ್ತಾನೆ. ಜಿಪುಣನು ಎಂಜಲು ಕೈಯಿಂದ ಕಾಗೆಯನ್ನು ಕೂಡ ಓಡಿಸುವವನಲ್ಲ. ಆತನು ನಗುತ್ತಾ ಹೇಳುತ್ತಾನೆ ನ್ಯಾಯಾಧೀಶರಿಗೆ, ನ್ಯಾಯಾಧೀಶರೇ, ನನಗೆ ಮೂರನೆಯ ಆಯ್ಕೆ ಉತ್ತಮವಾಗಿದೆ, ನಾನು 100 ಈರುಳ್ಳಿಯನ್ನ ತಿನ್ನುತ್ತೇನೆ ಅಂತ ಬಿಗುಮಾನದಿಂದ ನ್ಯಾಯಾಧೀಶರಿಗೆ ಹೇಳುತ್ತಾನೆ. ಆಗ ಒಂದು ಚೀಲ ಈರುಳ್ಳಿಯನ್ನು ತಂದು ಆತನ ಮುಂದೆ ಇಡುತ್ತಾರೆ. ಜಿಪುಣನು ಏಳೆಂಟು ಈರುಳ್ಳಿಯನ್ನು ತಿಂದು ಅದರ ಘಾಟಿಗೆ ಕಣ್ಣು ಮೂಗಿನಿಂದ ನೀರು ಬರಲು ಶುರುವಾಗುತ್ತದೆ. ಅಯ್ಯಯ್ಯೋ, ನನಗೆ ಈರುಳ್ಳಿ ಸಾಕು, ಇನ್ನು ನಾನು ಈರುಳ್ಳಿಯನ್ನು ತಿಂದರೆ ಸತ್ತೇ ಹೋಗುತ್ತೇನೆ, ಇದರ ಬದಲಾಗಿ ನನಗೆ ಚಡಿ ಏಟನ್ನು ಕೊಡಿ ಅಂತ ಜಿಪುಣನು ನ್ಯಾಯಾಧೀಶರಲ್ಲಿ ಕೇಳಿಕೊಳ್ಳುತ್ತಾನೆ. ಆಗ ನ್ಯಾಯಾಧೀಶರು, ಆಗಲಿ, ಈರುಳ್ಳಿಯ ಬದಲಾಗಿ ನಿನಗೆ ನಾವು 100 ಚಡಿ ಏಟುಗಳನ್ನು ಕೊಡುತ್ತೇವೆ ಅಂತ 100 ಚಡಿ ಏಟುಗಳನ್ನು ಕೊಡಲು ನಿರ್ಧರಿಸುತ್ತಾರೆ. ಆಗ ಕೋತ್ವಾಲನು ಬರುತ್ತಾನೆ. ಬಂದು ಆತನಿಗೆ ಕೋತ್ವಾಲ ಒಂದೊಂದೇ ಚಡಿ ಏಟುಗಳನ್ನು ಕೊಡಲು ಆರಂಭಿಸುತ್ತಾನೆ. ಜಿಪುಣ ಐದಾರು ಚಡಿ ಏಟುಗಳನ್ನ ಹೇಗೋ ಸಹಿಸಿಕೊಳ್ಳುತ್ತಾನೆ. ಆಮೇಲೆ ಆತನ ಬೆನ್ನಿನಿಂದ ರಕ್ತ ಹರಿಯಲು ಪ್ರಾರಂಭಿಸುತ್ತದೆ. ಇದರಿಂದ ಜಿಪುಣ ಹೇಳುತ್ತಾನೆ, ಇನ್ನು ನಾನು ಒಂದೇ ಒಂದು ಚಡಿಯೇಟನ್ನು ತಿಂದರೆ ನಾನು ಸತ್ತೇ ಹೋಗುತ್ತೇನೆ, ದಯವಿಟ್ಟು ನಿಲ್ಲಿಸಿ, ನಾನು 100 ಬೆಳ್ಳಿ ನಾಣ್ಯಗಳನ್ನ ಕೊಡುತ್ತೇನೆ ಅಂತ ತಾನು ತನ್ನ ಕಿಸೆಯಲ್ಲಿರುವಂತಹ ಬೆಳ್ಳಿ ನಾಣ್ಯಗಳನ್ನ ನ್ಯಾಯಾಧೀಶರಿಗೆ ಒಪ್ಪಿಸುತ್ತಾನೆ. ಹಣ ಉಳಿಸುವ ದುರಾಸೆಯಲ್ಲಿ ಜಿಪುಣನು ಮೂರು ಶಿಕ್ಷೆಯನ್ನ ಅನುಭವಿಸಿದ. ಈರುಳ್ಳಿಯನ್ನ ತಿಂದ, ಚಡಿಯೇಟನಿಂದ ಹೊಡೆಸಿಕೊಂಡ, ಅದಲ್ಲದೆ 100 ನಾಣ್ಯಗಳನ್ನ ಕೂಡ ಕೊಟ್ಟ. ಇದರಿಂದ ತಿಳಿದು ಬರುವುದೇನೆಂದರೆ ಅತಿ ಆಸೆ ಗತಿಗೇಡು, ದುರಾಸೆಯು ಒಳ್ಳೆಯದಲ್ಲ. Thank you.